ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರವೀಣ್. ಪ್ರಯಾಗ್ರಾಜಿಗೆ ಹೋಗಲಿಚ್ಛಿಸುವ ಕರ್ನಾಟಕದ ಜನತೆಗೆ, ವಿಶೇಷವಾಗಿ ಮಂಗಳೂರು, ಬೆಂಗಳೂರು ಪರಿಸರದ ಜನತೆಗೆ ನಾನು ಕೆಲವು ಸಲಹೆ ಸೂಚನೆಗಳನ್ನು ನೀಡಲಿಚ್ಛಿಸುತ್ತೇನೆ. ಇಂದು ಪ್ರಯಾಗ್ರಾಜ್ನಲ್ಲಿ ಪುಣ್ಯಸ್ನಾನವಿದೆ. ಅಲ್ಲಿಗೆ ಕುಂಭಮೇಳಕ್ಕೆ ಬರುವ ಭಕ್ತರ ದಂಡು ಸುಮಾರು ಆರರಿಂದ ಹತ್ತು ಕೋಟಿಯವರೆಗೆ ಬರುವ ನಿರೀಕ್ಷೆ ಇದೆ. ಮೊನ್ನೆ ಒಂಬತ್ತನೇ ತಾರೀಕಿನಂದು ನಾನು ಹದಿನಾರು ಮಂದಿಯ ತಂಡದೊಂದಿಗೆ ಅಲ್ಲಿ ಬಂದು ಪುಣ್ಯಸ್ನಾನವನ್ನು ಮಾಡಿ ಬಂದಿದ್ದೇನೆ. ಯು ಪಿ ಸರ್ಕಾರ ಅಲ್ಲಿ ಅನೇಕ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದರೂ ಅಲ್ಲಿ ನಾವು ನಿರೀಕ್ಷಿಸಿದಷ್ಟು ಸುಲಭ ಯಾವುದೇ ಕೆಲಸ ನಡೆಯುವುದಿಲ್ಲ. ಯಾಕೆಂದರೆ ಎಲ್ಲ ರಾಜ್ಯಗಳಿಂದ ಅಲ್ಲಿಗೆ ಆಗಮಿಸುತ್ತಿರುವ ಜನತೆಯ ಒತ್ತಡ. ಅಲ್ಲಿ ನೀವು ಕಿಲೋಮೀಟರ್ಗಳ ಲೆಕ್ಕದಲ್ಲಿ ನಡೆಯಲು ಸಿದ್ಧರಾಗಿರಲೇಬೇಕು ಹಾಗೂ ಯಾವುದೇ ರೀತಿಯ ಒತ್ತಡಗಳನ್ನು ತಡೆದುಕೊಳ್ಳುವ ಸಾಮರ್ಥ್ಯ ನಿಮ್ಮಲ್ಲಿರಲೇಬೇಕು. ದೂರ ದೂರದಿಂದ ಬರುತ್ತಿರುವ ಯಾತ್ರಿಕರಿಂದ ತುಂಬಿ ತುಳುಕುತ್ತಿರುವ ವಾಹನ ದಟ್ಟಣೆಯಿಂದ ನೂರಿನ್ನೂರು ಕಿಲೋಮೀಟರ್ ಗಟ್ಟಲೆ ವಾಹನಗಳು ಮಾರ್ಗ ಮಧ್ಯದಲ್ಲೇ ನಿಲ್ಲುವಂತಹ ಪರಿಸ್ಥಿತಿ ಇದ್ದೇ ಇದೆ. ನಾವು ಮಂಗಳೂರಿನಿಂದ ಫೆಬ್ರವರಿ ಏಳನೇ ತಾರೀಕಿನಂದು ರಾತ್ರಿ ಎಂಟು ನಲವತ್ತರ ವಿಮಾನದಲ್ಲಿ ದೆಹಲಿಗೆ ಹೊರಟು ಅಲ್ಲಿಗೆ ಹನ್ನೊಂದು ಮೂವತ್ತಕ್ಕೆ ತಲುಪಿ ನಂತರ ಬೆಂಗಳೂರಿನಿಂದ ಬರುವ ನಮ್ಮ ತಂಡದ ಇಬ್ಬರು ಸದಸ್ಯರ ಬರುವಿಕೆಗಾಗಿ ಕಾದು ರಾತ್ರಿ ಸುಮಾರು ಎರಡು ಗಂಟೆಗೆ ಅಲ್ಲಿ ನಾವು ಮೊದಲೇ ಬುಕ್ ಮಾಡಿಕೊಂಡಿದ್ದ ಟೆಂಪೋ ಟ್ರಾವೆಲರ್ನಲ್ಲಿ ದೆಹಲಿಯಿಂದ ಸೀದಾ ಪ್ರಯಾಗ್ರಾಜಿಗೆ ಹೊರಟೆವು. ನಮ್ಮ ಪ್ರಯಾಣದ ಪಟ್ಟಿಯಲ್ಲಿ ಕಾಶಿ ವಿಶ್ವನಾಥನ ಸನ್ನಿಧಿ ಹಾಗೂ ಮಥುರಾ ಕೂಡ ಸೇರಿತ್ತು. ಹತ್ತನೇ ತಾರೀಕಿನಂದು ರಾತ್ರಿ ನಾವು ಮಂಗಳೂರಿಗೆ ಪುನಃ ತಲುಪುವುದೆಂದು ತೀರ್ಮಾನಿಸಲಾಗಿತ್ತು. ನಮ್ಮ ಪ್ರಯಾಣ ಎಂಟನೇ ತಾರೀಕಿನಂದು ಮಧ್ಯಾಹ್ನ ಸುಮಾರು ಒಂದು ಗಂಟೆಗೆ ತಲುಪುವುದೆಂದು ತಿಳಿದುಕೊಂಡಿದ್ದೆವು. ಸುಮಾರು ಹನ್ನೊಂದು ಗಂಟೆಗಳ ಪ್ರಯಾಣವಾಗಿತ್ತು ಅದು. ಆದರೆ ಪ್ರಯಾಣ ಮುಂದುವರಿಯುತ್ತಲೇ ವಾಹನ ದಟ್ಟಣೆ ಅಧಿಕವಾಗಿ ವಾಹನಗಳು ಗಂಟೆಗಟ್ಟಲೆ ಮಾರ್ಗ ಮಧ್ಯದಲ್ಲೇ ನಿಲ್ಲುವಂತಹ ಪರಿಸ್ಥಿತಿ ಎದುರಾಗಿತ್ತು. ಹಾಗಾಗಿ ಸಾಯಂಕಾಲದ ಹೊತ್ತಿಗಾದರೂ ನಾವು ತಲುಪಬಹುದೆಂದುಕೊಂಡಿದ್ದ ನಮಗೆ ಪೂರ್ಣ ನಿರಾಶೆ. ಕಾರಣ ವಾಹನ ದಟ್ಟಣೆಯಿಂದ ಮಾರ್ಗ ಬ್ಲಾಕ್. ಪ್ರತಿ ಪೆಟ್ರೋಲ್ ಪಂಪ್ನಲ್ಲಂತೂ ಲೈನ್ಗಟ್ಟಲೆ ವಾಹನಗಳ ಕ್ಯೂ ನಿಂತಿತ್ತು. ಇವತ್ತಿನ ಪರಿಸ್ಥಿತಿಯಂತೂ ಇನ್ನೂ ಚಿಂತಾಜನಕ. ಪೆಟ್ರೋಲ್ ಪಂಪ್ಗಳಲ್ಲಿ ಇಂಧನ ಅಲಭ್ಯವಾಗಿದೆ. ಇಂಧನವಿಲ್ಲದೆ ವಾಹನಗಳು ಪರದಾಡುವ ದುಸ್ಥಿತಿ. ಇಂಧನ ತಲುಪಲು ಟ್ರಾಫಿಕ್ ಜಾಮ್ನ ಸಮಸ್ಯೆ. ಎಲ್ಲ ರೀತಿಯ ಆಹಾರ ಪದಾರ್ಥಗಳ, ದಿನಸಿ ಸಾಮಗ್ರಿಗಳ ಹಾಗೂ ಫಲವಸ್ತುಗಳ ಅಲಭ್ಯತೆ ಇದೆ. ಯೋಗಿ ಸರ್ಕಾರ ಎಲ್ಲರೂ ಹೊರವಲಯದಲ್ಲಿ ಸಂಚರಿಸಲು ಸೂಚಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಸಾಯಂಕಾಲ ಕಳೆದು ರಾತ್ರಿ ಆಯಿತು. ಮರುದಿನ ಬೆಳಿಗ್ಗೆ ಸುಮಾರು ಐದು ಮೂವತ್ತರ ಹೊತ್ತಿಗೆ ಕೊನೆಗೂ ನಾವು ಪ್ರಯಾಗ್ರಾಜ್ ತಲುಪಿದ್ದೆವು. ಅಂದರೆ ಸುಮಾರು ಇಪ್ಪತ್ತೇಳುವರೆ ಗಂಟೆಗಳು. ಅಲ್ಲಿಂದ ಪುನಃ ಇಪ್ಪತ್ತು ಕಿಲೋಮೀಟರ್ ನಡೆಯಲೇಬೇಕೆಂದ ಟಿಟಿಯವನಲ್ಲಿ ನಾವು ಪಟ್ಟು ಹಿಡಿದು ಕುಳಿತಾಗ ಆತ ಪುನಃ ಒಳದಾರಿಯಿಂದ ಎಲ್ಲೆಂದರಲ್ಲಿ ಕರೆದುಕೊಂಡು ಹೋಗಿ ನಮ್ಮನ್ನು ಸಂಗಮದಿಂದ ಸುಮಾರು ನಾಲ್ಕು ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಇಳಿಸಿದ್ದನು. ಅಲ್ಲಿಂದ ಮೊದಲು ನಾವು ನಡೆದುಕೊಂಡು ಹೋಗಿ ಯು ಪಿ ಸರ್ಕಾರ ನಿರ್ಮಿಸಿದ್ದ ಶೌಚಾಲಯ ಸಮುಚ್ಚಯಕ್ಕೆ ತೆರಳಿದಾಗ ಅಲ್ಲಿನ ದುಸ್ಥಿತಿ ಕಂಡು ಮೂಗು ಮುಚ್ಚುವಂತಾಗಿತ್ತು. ಯಾವುದೇ ಶೌಚಾಲಯದಲ್ಲಿ ನೀರಿನ ವ್ಯವಸ್ಥೆಯೇ ಇಲ್ಲ. ಹೊರಗಿನಿಂದ ನೀರು ತೆಗೆದುಕೊಂಡು ಹೋಗಲು ಬಾಲ್ದಿಗಳು ಕೇವಲ ಕೆಲವೇ ಕೆಲವು. ಒಳಗೆ ಹೊಕ್ಕರೆ ಅಲ್ಲಿಯೇ ಟಾಯ್ಲೆಟ್ ಮಾಡಿ ನೀರು ಹಾಕದೆ ಬಂದಂತಹ ಜನರು. ಎಲ್ಲ ಟಾಯ್ಲೆಟ್ಗಳು ಒಂದೇ ರೀತಿ ಗಬ್ಬು. ಬಂದಂಥವರು ಒಂದು ಲೀಟರ್ ನೀರಿನ ಬಾಟಲಿ ಹಿಡಿದುಕೊಂಡು ಅಲ್ಲಿ ಮೊದಲೇ ಮತ್ಯಾರೋ ಮಾಡಿದ್ದ ಟಾಯ್ಲೆಟ್ನ ಮೇಲೆಯೇ ನಾವು ಮಾಡಿ ಬರುವಂತಹ ಪರಿಸ್ಥಿತಿ. ಇದನ್ನೆಲ್ಲ ಸಮರ್ಥವಾಗಿ ಪರಿಹರಿಸಿಕೊಳ್ಳುವ ಮನಸ್ಥಿತಿ ಅಂದರೆ ನಾವು ಯಾವುದೇ ಪರಿಸ್ಥಿತಿಗೆ ಒಗ್ಗಿಕೊಳ್ಳುತ್ತೇವೆ ಅನ್ನುವರು ಅಲ್ಲಿಗೆ ಖಂಡಿತ ಹೋಗಿ ಬರಬಹುದು. ಟಾಯ್ಲೆಟಿಗೆ ಹಾಕುವ ನೀರಿಗೆ ಹೊರಗಿನ ಒಂದು ಸಣ್ಣ ಟ್ಯಾಪ್ನಿಂದ ಬರುತ್ತಿರುವ ಹನಿ ಹನಿ ನೀರನ್ನೇ ತುಂಬಿಸಿಕೊಂಡು ಹೋಗಬೇಕು. ಕೆಲವರು ಹೊರಗಿನಿಂದ ತಂದಂತಹ ಬಿಸ್ಲೇರಿ ನೀರನ್ನೇ ಅದಕ್ಕೂ ಕೊಂಡೊಯ್ಯುತ್ತಿದ್ದರು. ಅಂತೂ ಅದೆಲ್ಲವನ್ನು ಮುಗಿಸಿಕೊಂಡು ಅಲ್ಲಿಂದ ಮುಂದಕ್ಕೆ ಹೋದಂತೆಲ್ಲ ಜನಸಂದಣಿ ಜಾಸ್ತಿಯಾಗಿ ಒಂದೊಂದೇ ಅಖಾಡಗಳು ಕಾಣಿಸುತ್ತವೆ. ಪ್ರತಿಯೊಂದು ಅಖಾಡದಲ್ಲಿ ಅಘೋರಿಗಳು, ನಾಗಾಸಾಧುಗಳು, ನಿರ್ವಾಣಿಗಳು ಇರುತ್ತಾರೆ. ಇಕ್ಕೆಲಗಳಲ್ಲೂ ನೀರಿನ ಕ್ಯಾನ್ ಹಾಗೂ ಮತ್ತಿತರ ವಸ್ತುಗಳ ಮಾರಾಟದ ಭರಾಟೆ. ಸಾಧುಗಳ ಅಖಾಡ ಸೆಕ್ಟರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರಲ್ಲಿ ಇರುತ್ತದೆ. ಈಗ ಹೆಚ್ಚಿನ ಸಾಧುಸಂತರು ಅಲ್ಲಿಂದ ಭಸ್ಮಹೋಳಿಗೆಂದು ಕಾಶಿಗೆ ಹೊರಟು ಹೋಗಿದ್ದರು. ಅವರು ಕಾಶಿಯಲ್ಲಿ ಫೆಬ್ರವರಿ ಇಪ್ಪತ್ತಾರಂದು ನಡೆಯುವ ಶಿವರಾತ್ರಿಯ ಪೂಜೆಯ ಬಳಿಕ ಅಲ್ಲಿಂದ ಅವರವರ ಪೂರ್ವಾಶ್ರಮಕ್ಕೆ ತೆರಳುತ್ತಾರೆ. ಕಾಶಿಯಲ್ಲಿರುವ ನಮ್ಮ ಗೆಳೆಯರ ಬಳಗದಿಂದ ಕರೆ ಬಂತು, ಇಲ್ಲಿಗೆ ಬರಲೇಬೇಡಿ, ಯಾಕೆಂದರೆ ಇಲ್ಲಿ ಈಗಲೇ ಸುಮಾರು ಹದಿನೈದು ಲಕ್ಷ ಜನ ಬಂದಿದ್ದಾರೆ, ದೇವರ ದರ್ಶನವಂತೂ ಸಾಧ್ಯವೇ ಇಲ್ಲ. ವಾಹನವನ್ನು ಸುಮಾರು ಹದಿನೈದು ಕಿಲೋಮೀಟರ್ಗಳಷ್ಟು ಹಿಂದೆಯೇ ಬಿಟ್ಟು ಬರಬೇಕು. ಹಾಗಾಗಿ ನಾವು ಕಾಶಿಯ ಪ್ಲಾನನ್ನು ಕೈಬಿಟ್ಟೆವು. ಕುಂಭಮೇಳದಲ್ಲಿ ಹಲವಾರು ಸ್ನಾನಘಟ್ಟಗಳನ್ನು ನಿರ್ಮಿಸಿದ್ದಾರೆ. ಸೆಕ್ಟರ್ ಇಪ್ಪತ್ತೊಂಬತ್ತರಲ್ಲಿ ಸುಮಾರು ಹನ್ನೊಂದು ಸ್ನಾನಘಟ್ಟಗಳಿಂದ ತ್ರಿವೇಣಿ ಸಂಗಮಕ್ಕೆ ದೋಣಿಗಳ ವ್ಯವಸ್ಥೆ ಇತ್ತು. ಫೆಬ್ರವರಿ ಒಂಬತ್ತರಂದು ದೆಹಲಿಯ ವೋಟಿಂಗಾಗಿ ಇಡೀ ದೆಹಲಿ ಅಂದು ಆಫ್ ಡೇಯಲ್ಲಿತ್ತು. ಹಾಗಾಗಿ ಜನದಟ್ಟಣೆ ಇನ್ನೂ ಜಾಸ್ತಿ ಇತ್ತು. ಹತ್ತಿರದ ಘಾಟ್ನಲ್ಲಿ ದೋಣಿಯವರೊಂದಿಗೆ ಮಾತುಕತೆಯಾಗಿ ಒಬ್ಬರಿಗೆ ಒಂದು ಸಾವಿರದಿಂದ ಕಡಿಮೆಗೆ ಯಾರೂ ಒಪ್ಪಲಿಲ್ಲ. ಪೊಲೀಸರೊಂದಿಗೆ ವಿಚಾರಿಸಿದಾಗ ಅವರು ಅಸಹಾಯಕರಾಗಿದ್ದರು. ಕೊನೆಗೆ ಒಬ್ಬರಿಗೆ ಒಂಬೈನೂರ ಐವತ್ತು ರೂಪಾಯಿಯಂತೆ ನಾವು ಹದಿನಾರು ಮಂದಿ ಎರಡು ದೋಣಿಗಳಲ್ಲಿ ಕುಳಿತುಕೊಂಡು ಲೈಫ್ ಜಾಕೆಟ್ಗಳನ್ನು ಧರಿಸಿಕೊಂಡೆವು. ನದಿ ಜಾಸ್ತಿ ಆಳವಿಲ್ಲದಿದ್ದರೂ ಅಲ್ಲಿ ಲೈಫ್ ಜಾಕೆಟಿನ ಅವಶ್ಯವಿತ್ತು. ಅಲ್ಲಿ ಅನೇಕ ದೋಣಿಗಳಲ್ಲಿ ಜನರು ಸಂಗಮದತ್ತ ಸಾಗುತ್ತಿದ್ದರು. ಸಂಗಮಕ್ಕೆ ತಲುಪಿದ ನಾವು ಅಲ್ಲಿ ನೀರಿಗಿಳಿದು ಬಾಗಿನ ಅರ್ಪಿಸಿ ಮುಳುಗೆದ್ದು ಪುನೀತರಾದೆವು. ನಂತರ ಅಲ್ಲಿ ನಾವು ತಂದ ಕ್ಯಾನುಗಳಲ್ಲಿ ಗಂಗಾ, ಯಮುನಾ ಹಾಗೂ ಗುಪ್ತಗಾಮಿನಿ ಸರಸ್ವತಿಯರ ಜಲ ಸಂಗ್ರಹಿಸಿ ಅಲ್ಲಿಂದ ಹಿಡಿಮಣ್ಣನ್ನು ಸಂಗ್ರಹಿಸಿಕೊಂಡು ಫೋಟೋಗಳನ್ನು ತೆಗೆದುಕೊಂಡೆವು. ನಮ್ಮೊಂದಿಗೆ ತಂಡದಲ್ಲಿ ಬಂದ ಸದಸ್ಯರೆಲ್ಲ ಮಿಂದೆದ್ದು ಗಂಗಾಜಲ ಸಂಗ್ರಹಿಸಿಕೊಂಡರು. ನೋಡಿ, ನೀವೀಗ ನೋಡುತ್ತಿರುವ ಸ್ಥಳವೇ ಗಂಗಾ, ಯಮುನಾ ಹಾಗೂ ಗುಪ್ತಗಾಮಿನಿಯಾಗಿ ಹರಿಯುತ್ತಿರುವ ನದಿ ಸರಸ್ವತಿಯರ ಸಂಗಮ ಸ್ಥಳ.
ಎಡಗಡೆಯಿಂದ ಕಾಣುತ್ತಿರುವುದು ಗಂಗೆ, ಬಲಗಡೆಯಿಂದ ಹರಿಯುತ್ತಿರುವುದು ಯಮುನೆ. ಸರಸ್ವತಿಯ ಹರಿವು ಕಣ್ಣಿಗೆ ಕಾಣಿಸದಿದ್ದರೂ ಅಲ್ಲಿ ಅದರ ಉಪಸ್ಥಿತಿ ಇದೆ ಎಂಬುದು ಪ್ರತೀತಿ. ಅಲ್ಲಿ ದೂರದಲ್ಲಿ ಕಾಣಿಸುತ್ತಿರುವುದು ವಿಐಪಿ ಟೆಂಟುಗಳು. ಅದು ದೂರದ ಇನ್ನೊಂದು ತೀರದಲ್ಲಿ ಕಾಣಿಸುತ್ತಿದೆ. ಅಲ್ಲಿಂದ ದೋಣಿಯಲ್ಲಿ ದಡಕ್ಕೆ ಬಂದು ಬಟ್ಟೆ ಬದಲಿಸಿಕೊಂಡೆವು. ನೋಡಿ, ಅಲ್ಲಿ ಜನ ಜಾತ್ರೆಯೇ ಸೇರಿದೆ. ಯಾರಾದರೂ ತಪ್ಪಿಸಿಕೊಂಡಲ್ಲಿ ತಲುಪುವುದು ಕಷ್ಟ ಸಾಧ್ಯ. ಯಾವುದೇ ಮೊಬೈಲ್ ನೆಟ್ವರ್ಕ್ ಸಂಪರ್ಕ ತುಂಬಾ ಕಷ್ಟವಿತ್ತು. ಕೆಲವರು ಎತ್ತರದ ಕೋಲುಗಳನ್ನು ಹಿಡಿದುಕೊಂಡು ಅದಕ್ಕೆ ಬಲ್ಬುಗಳನ್ನು ನವಿಲುಗರಿಗಳನ್ನು ಸಿಕ್ಕಿಸಿಕೊಂಡು ತಮ್ಮ ತಂಡವನ್ನು ಮುನ್ನಡೆಸಿಕೊಂಡು ಹೋಗುತ್ತಿದ್ದರು. ಅಂತೂ ಅಖಾಡದುದ್ದಕ್ಕೂ ನಡೆದು ಹಲವು ಸಾಧು ಸಂತರೊಂದಿಗೆ ಮಾತನಾಡಿದ ನಂತರ ಹಲವು ಕಿಲೋಮೀಟರ್ಗಳಷ್ಟು ನಡೆದು ಹೊರಗೆ ಬಂದ ನಮಗೆ ನಮ್ಮ ಟಿಟಿಯ ಬಳಿ ತಲುಪಲು ವಾಹನಗಳ ಅಗತ್ಯವಿತ್ತು. ಯಾವುದೇ ರಿಕ್ಷಾಗಳಾಗಲಿ ಸೈಕಲ್ ರಿಕ್ಷಾಗಳಾಗಲಿ ಅಲ್ಲಿ ನಿಲ್ಲಿಸುತ್ತಿರಲಿಲ್ಲ. ನಿಲ್ಲಿಸಿದರೂ ಎರಡು ಮೂರು ಕಿಲೋಮೀಟರ್ಗಳ ಪ್ರಯಾಣಕ್ಕೆ ಸಾವಿರದ ಇನ್ನೂರರಿಂದ ಸಾವಿರದ ಐನೂರು ರೂಪಾಯಿಗಳ ಬೇಡಿಕೆ ಇಡುತ್ತಿದ್ದರು. ಬೈಕ್ ವಾಲಾಗಳು ಅಷ್ಟೇ, ಒಬ್ಬರಿಗೆ ಮಿನಿಮಮ್ ಐನೂರು ರೂಪಾಯಿ. ನಾವು ನಮ್ಮ ತಂಡವನ್ನು ಎರಡು ಮೂರು ತುಂಡುಗಳಾಗಿಸಿ ನಡೆದುಕೊಂಡೇ ಅಲ್ಲಿಂದ ಹೊರಟೆವು. ಬೆನ್ನಲ್ಲಿ ಭಾರೀ ಬಟ್ಟೆ ಬರೆ ಟೆಂಟ್ಗಳೊಂದಿಗೆ ಹಾಗೂ ಕೈಗಳಲ್ಲಿ ಗಂಗಾಜಲ ತುಂಬಿದ್ದ ಬಾಟಲ್ಗಳೊಂದಿಗೆ ಸುಮಾರು ಕಿಲೋಮೀಟರ್ಗಳಷ್ಟು ನಡೆದು ನಮ್ಮ ಟೆಂಪೋ ಟ್ರಾವೆಲರ್ ಬಳಿಗೆ ಬಂದ ನಾವು ಸೀಟಿಗೊರಗಿದ ತಕ್ಷಣವೇ ನಿದ್ದೆಗೆ ಜಾರಿದ್ದೆವು. ಅಲ್ಲಿಂದ ಸಾಯಂಕಾಲ ಐದು ಗಂಟೆಗೆ ಹೊರಟ ನಮ್ಮ ತಂಡ ಮರುದಿನ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಮಥುರಾಗೆ ತಲುಪಿದ್ದೆವು. ಮಾರ್ಗ ಮಧ್ಯೆ ಹಲವಾರು ಧಾಬಾಗಳಲ್ಲಿ ತಿಂಡಿ ಮುಗಿಸಿದೆವು. ನಮ್ಮೆಲ್ಲರಿಗೂ ಅಲ್ಲಿನ ಆಹಾರ ಒಗ್ಗದಿದ್ದರೂ ತಿನ್ನದೆ ವಿಧಿ ಇರಲಿಲ್ಲ. ಅಲ್ಲೂ ಹೆಚ್ಚಿನ ಟಾಯ್ಲೆಟ್ಗಳು ಚೆನ್ನಾಗಿರಲಿಲ್ಲ. ಹೆಚ್ಚಿನ ಜನರು ಬಸ್ಸಿನಲ್ಲಿ ಧಾಬಾಗೆ ಬಂದು ನೀರಿನ ಬಾಟಲ್ಗಳನ್ನು ಹಿಡಿದುಕೊಂಡು ಬಯಲು ಶೌಚಾಲಯ ಮಾಡುತ್ತಿರುವುದನ್ನು ಗಮನಿಸಿದೆವು. ಹವಾಮಾನವಂತೂ ರಾತ್ರಿ ಹೊತ್ತಲ್ಲಿ ಒಂಬತ್ತು ಡಿಗ್ರಿಯಷ್ಟಿತ್ತು. ಸ್ವೆಟರ್ ಹಾಗೂ ಮುಖ ಹಾಗೂ ಕಿವಿ ಮುಚ್ಚುವ ಬಟ್ಟೆಗಳನ್ನು ಹೊದ್ದುಕೊಂಡು ಕೊನೆಗೂ ಮಥುರಾ ತಲುಪಿದ್ದೆವು. ಕೇವಲ ನಲವತ್ತು ನಿಮಿಷಗಳಲ್ಲಿ ಕೃಷ್ಣನ ಜನ್ಮಸ್ಥಳ ವೀಕ್ಷಿಸಿದ ನಾವು ಅಲ್ಲಿಂದ ಪುನಃ ದೆಹಲಿಗೆ ಮರಳಿದೆವು. ಮಧ್ಯಾಹ್ನ ಎರಡು ಗಂಟೆಗೆ ದೆಹಲಿಗೆ ಬಂದ ನಾವು ಅಲ್ಲಿಂದ ಸಾಯಂಕಾಲ ಐದು ಗಂಟೆಗೆ ಮಂಗಳೂರಿಗೆ ಹೊರಡುವ ವಿಮಾನಕ್ಕೆ ಚೆಕ್ ಇನ್ ಮಾಡಿಕೊಂಡೆವು. ಲಗೇಜಿನಲ್ಲಿ ಐದು ಲೀಟರ್ ಗಂಗಾಜಲಕ್ಕೆ ಅವಕಾಶವಿದೆ. ಆದರೆ ಕೈಯಲ್ಲಿ ಕೊಂಡೊಯ್ಯುವ ಜಲ ಕೇವಲ ಅರ್ಧ ಲೀಟರ್ಗೆ ಮಾತ್ರ ಸೀಮಿತ. ಕೆಲವರಂತೂ ದೆಹಲಿಯಿಂದ ಪ್ರಯಾಗ್ರಾಜ್ ತಲುಪಲು ಮೂವತ್ತಾರು ಗಂಟೆಗಳು ತಲುಪಿವೆ. ಆದ್ದರಿಂದ ಅಲ್ಲಿಗೆ ಹೋಗಲಿಚ್ಛಿಸುವವರು ಪೂರ್ಣ ಪ್ರಮಾಣದ ಟೂರ್ ಪ್ಲಾನ್ ಈಗಲೇ ಸಿದ್ಧಪಡಿಸಿಕೊಂಡು ಮುಂದುವರಿಯಿರಿ. ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದಗಳು.